ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ನಿಮ್ಮ ಪ್ರೀತಿಯ ತೇಜ ಭರತ್. ಯಾರೆಲ್ಲ ತೇಜ ಭರತ್ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ನಮ್ಮ ಗ್ರಾಮದಲ್ಲಿ ಮಾರಿ ಹಬ್ಬ ಇತ್ತು. ಹಂಗಾಗಿ ನೋಡಿ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ನಮ್ಮೂರಲ್ಲಿ. ಲೈಟಿಂಗ್ಸ್ ಎಲ್ಲ ಎಳಿತಾ ಇದ್ದರು. ನಾಳೆ ಮಂಗಳವಾರ ಬುಧವಾರ ನಮ್ಮ ಗ್ರಾಮದಲ್ಲಿ ಹಬ್ಬ. ಸೋಮವಾರ ಸಂಜೆನೇ ಊರಿಗೆ ಲೈಟಿಂಗ್ಸ್ ಎಲ್ಲ ಎಳೆದು ತುಂಬ ಊರನ್ನೆಲ್ಲ ಲೈಟಿಂಗ್ಸಲ್ಲಿ ತುಂಬ ಅಲಂಕರಿಸ್ತಿದ್ರು. ಸ್ವಲ್ಪ ಕೆಲಸ ಇತ್ತು, ಬೇರೆಯಕ್ಕೆ ಹೋಗಿದ್ದೆ ನಾನು ಭರತ್ತು. ಹಾಗಾಗಿ ಬತ್ತಾ ಅಲ್ಲೇ ವೀಡಿಯೋ ಮಾಡ್ಕೊಬಂದೆ. ಫಸ್ಟೇ ಹೇಳಿದ್ದೆ ನಾನು, ಮೇ ತಿಂಗಳಲ್ಲಿ ನನ್ನ ಮಗನ ಬರ್ತಡೇ ಮಾಡಿದ್ವಲ್ಲ, ಆ ದೇವಸ್ಥಾನದಲ್ಲಿ ಮೇ ತಿಂಗಳಲ್ಲಿ ಹಬ್ಬ ಮಾಡ್ತೀವಿ ಅಂತ. ಇವಾಗ ಹಬ್ಬ ಮಾಡ್ತಾಯಿದ್ದೀವಿ. ಇನ್ನು ನಾಳೆ ಬೇಗ ಎದ್ದು ಕೆಲಸ ಎಲ್ಲ ಮಾಡೋಕ್ಕಾಗಲ್ಲ ಅಂತ ನೈಟ 10:30 11 ಗಂಟೆ ಆಗಿತ್ತು. ಬಾಗಿಲೆಲ್ಲ ತೊಳೆದು ತಾರಿಸಿದ್ದಾಗಿತ್ತು. ನಮ್ಮ ಪಕ್ಕದ ಮನೆ ಅಜ್ಜಿ ನಮಗಿಷ್ಟು ದೊಡ್ಡ ರಂಗೋಲಿ ನನಗಂತೂ ಬಿಡೋಕ್ಕೆ ಬರಲ್ಲ, ಅವರೇ ಬಿಟ್ಕೊಟ್ರು. ದೊಡ್ಡ ದೊಡ್ಡ ರಂಗೋಲಿಗಳನ್ನೇ ಬಿಡ್ತಾರೆ, ಎಳೆದಾಗಿರ್ಬೋದು ಚುಕ್ಕಿದಾಗಿರ್ಬೋದು, ತುಂಬ ಚೆನ್ನಾಗಿ ಬಿಡ್ತಾರೆ ಅವರು. ಅವರೇ ಬಿಟ್ಕೊಟ್ರು ಇಷ್ಟು ದೊಡ್ಡ ರಂಗೋಲಿನ. ಇನ್ನು ಬೇಗ ಎದ್ದು ಕೆಲಸ ಎಲ್ಲ ಮಾಡಬೇಕು ಬೆಳಗ್ಗೆಗೆ. ಇನ್ನು ಬೇಗನೆ ಎದ್ವಿ, ಪೂಜೆ ಎಲ್ಲ ಮಾಡೋಣ ಅಂದ್ಬಿಟ್ಟು ಸ್ನಾನ ಮಾಡಿ ದೇವ್ರಿಗೆ ಪೂಜೆ ಮಾಡಿ ಅಲಂಕರಿಸಿದ್ದೆಲ್ಲ ಆಯಿತು. ಮಕ್ಕಳದ್ದು ಎಲ್ಲ ಸ್ನಾನ ಮುಗೀತು. ಇನ್ನು ಅಷ್ಟರಲ್ಲಿ ತುಂಬಿಟ್ಟು ಆರತಿ ಮಾಡಬೇಕಿತ್ತಲ್ವ, ಬೆಲ್ಲದ ಪಾಕ ಎಲ್ಲ ತೆಗ್ದು ಕೊಬ್ಬರಿ ಎಲ್ಲ ಪುಡಿ ಮಾಡ್ಕೊಂಡು ಕಡಲೆ ಬೀಜ ಎಲ್ಲ ಹುರ್ಕೊಂಡೆ. ಇನ್ನು ಕಡಲೆ ಬೀಜದ ಸಿಪ್ಪೆ ಎಲ್ಲ ತೆಗೆದು ಬೇಳೆ ಎಲ್ಲ ಮಾಡಿ ಇಟ್ಟಿದ್ದಾಯಿತು. ಇನ್ನು ಕಡಲೆ, ಎಳ್ಳು, ಏಲಕ್ಕಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಅಷ್ಟರಲ್ಲಿ ಪಾಕ ಕೂಡ ಬಂತು. ತುಂಬಿಟ್ಟು ರೆಡಿ ಆಯಿತು. ತುಂಬಿಟ್ಟಂತೂ ತುಂಬ ಚೆನ್ನಾಗಿ ಬಂದಿತ್ತು ಈ ಸಲ ಅಂತೂ, ತುಂಬ ಗಟ್ಟಿ ಇತ್ತು. ಇನ್ನು ತಿಂಡಿ ಮಾಡಿರಲಿಲ್ಲ, ತಿಂಡಿ ಏನು ಟೈಮ್ ಆಗಿಬಿಡುತ್ತೆ ಅಂತ ಒಂದು ಸೈಡು ತಿಂಡಿಗೆ ಬಾತ್ಗೆ ತಿಂಡಿ ಮಾಡಿ ತಿಂಡಿದಾಯಿತು. ಇನ್ನು ರೌಗೆ ದೇವಿಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾಯಿತು. ಇನ್ನು ಹೊಳೆ ಹತ್ರ ಹೋಗೋಣ ಅಂದ್ಬಿಟ್ಟು ಬಂದ್ವಿ. ನಾವು ಬರೋಷ್ಟೊತ್ತಿಗೆ ಎಲ್ಲರೂ ಬಂದಿದ್ದರು ಹೊಳೆ ಹತ್ರ. ನಾವು ಬಂದು ಸ್ವಲ್ಪ ಲೇಟು, ಮಕ್ಕಳಿಗೆ ತಿಂಡಿ ತಿನ್ನಿಸಿ ಸ್ವಲ್ಪ ಲೇಟ್ ಆಯಿತು. ಅಷ್ಟರಲ್ಲಿ ನಮ್ಮ ಮನೆಯವರೆಲ್ಲ ಬಂದಿದ್ದರು, ನಮ್ಮ ಅತ್ತೆ, ನಮ್ಮ ಅತ್ತಿಗೆ, ನಮ್ಮ ಮಾರ್ಗಿತ್ತಿ ಅವರೆಲ್ಲ. ನಾನು ಭರತ್ ಮಾತ್ರ ಸ್ವಲ್ಪ ಲೇಟಾಗಿ ಬಂದ್ವಿ. ಬರೋಷ್ಟೊತ್ತಿಗೆ ಇಲ್ಲೆಲ್ಲ ಆಲ್ರೆಡಿ ಪೂಜೆ ಶುರುವಾಗಿತ್ತು ದೇವ್ರದ್ದು. ಈ ಸಲ ಶಾಮಿಯಾನ ಹಾಕ್ಸಿದ್ರೆ ಸ್ವಲ್ಪ ಬಿಸಿಲಿತ್ತಲ್ವಾ, ಬಂದವ್ರಿಗೆಲ್ಲ ನೆರಳು ಇಲ್ಲ, ಇಲ್ಲಿ ಮರಗಳು, ಹೊಳೆ ಇದು ಹೇಮಾವತಿ ಹೊಳೆ, ಅದಕ್ಕೆ ಸ್ವಲ್ಪ ಶಾಮಿಯಾನ ಹಾಕ್ಸಿ ದೇವ್ರು ಬರೋಕ್ಕೆ ಕುಣಿಸಿದ್ರು. ಕಳಸ ಹೋಮ ಎಲ್ಲ ತಂದು ಪೂಜೆ ಎಲ್ಲ ಶುರು ಆಗಿತ್ತು. ಮೂರು ಜನ ಹೆಣ್ಮಕ್ಳಿಗೆ ಇಲ್ಲಿ ಕಳಸ ಹೊರಿಸ್ತಾರೆ ಪ್ರತಿ ವರ್ಷವೂ. ಆ ಮೂರು ಮಕ್ಳಿಗೆ ಏನು ಪೂಜೆ ಮಾಡಬೇಕಿತ್ತು, ದೇವ್ರ ಕಳಸ ಹೊರಿಸಿ ದೇವ್ರು ಬರೆಸ್ತಾ ಇದ್ರು. ಕುಣಿಸಿದ್ರು ಗುರುಗಳು ಆಲ್ರೆಡಿ ಕರೀತಾ ಇದ್ರು ಪೂಜೆಗೆ ದೇವ್ರು ಬರಲಿ ಅಂತ. ಪ್ರತಿ ಸಲ ತುಂಬ ಬೇಗನೆ ಬರ್ತಿತ್ತು ದೇವರು, ಈಗ 12:30 ಆದರೂ ಕೂಡ ದೇವ್ರು ಬಂದಿರಲಿಲ್ಲ. ಆದರೂ ಪರವಾಗಿಲ್ಲ, ಎಷ್ಟೇ ಟೈಮ್ ಆದರೂ ಪರವಾಗಿಲ್ಲ, ದೇವ್ರು ಬರ್ಸಿದ್ಮೇಲೆ ಕಳಸ ಹೊರ್ಸ್ಕೊಂಡು ಹೋಗ್ಬೇಕು ಅಂತ ಗುರುಗಳು ಹಾಡು ಹೇಳ್ತಾ ಡ್ಯಾನ್ಸ್ ಮಾಡ್ತಾನೆ ಇದ್ದರು. ಆದರೂ ಕೂಡ ದೇವ್ರು ಬಂದಿರಲಿಲ್ಲ. ತುಂಬ ಟೈಮ್ ಆಯಿತು. ಪದೇ ಪದೇ ಪೂಜೆ ಮಾಡ್ತಾಯಿದ್ರು, ಬೇಗ ಬರಲಿಲ್ಲ ಈ ಸಲ ದೇವರು.
ತುಂಬ ಲೇಟ್ ಆಯಿತು.
ಶಾನು.
ಇಲ್ಲಿಂದ
ಫೋಟೋ ತೆಗಿ, ನೀನ್ ತೆಗಿ.
ನೈಟ್
ನೈಟ್.
ಇಲ್ಲಿ ಇವತ್ತಾಗ್ದವ್ರು ಎಲ್ಲರೂ ಹೊರಗಡೆ ಹೋಗ್ಬೋದಿತ್ತು, ಇವತ್ತು ಬಿದ್ದೈತಲ್ವಾ. ಎಲ್ಲ ಮುಂದಕ್ಕೆ ಹೋಗ್ತಾ ಬಂತು. ದೇವಸ್ಥಾನದಲ್ಲಿ ಹೋಗ್ತಾ ಇದ್ವಿ. ದೇವರೆಲ್ಲ ಬರ್ತಾ ಇದ್ರು. ಏನು ದೇವ್ರು ಬರ್ತಾ ಇದ್ರೆ ಸುಮ್ಮನೆ ನೋಡ್ತಾ ಇದ್ವಿ. ಅಲ್ಲಿ ಒಳ್ಳೆ ತುಂಬ ಆ್ಯಕ್ಟಿವ್ ಆಗಿ ಹೆಂಗೆ ಮಾಡ್ತಿದ್ರು ಅಂದರೆ, ಆ ಬಿಸಿಲಿಗೆ ಹಳ್ಳು ಎಲ್ಲ ಹೇಗೆ ದೇವ್ರನ್ನ ತುಂಬ ಭಕ್ತಿಯಿಂದ ಯಾವ ಥರ ಮಾಡ್ತವ್ರೆ ಅಂತ ತಿಳ್ಕೊಂಡೇ ಇಲ್ಲ. ಬೆಳಗ್ಗೆಯಿಂದ 1 ಗಂಟೆ ಆಯಿತು, ಆದರೂ ಕೂಡ ದೇವ್ರನ್ನ ಬರೆಸ್ತಾ ಇದ್ರಲ್ವ. ಅಲ್ಲಿ ಗುರುವಾರ ಹಬ್ಬ ಅಂತಲ್ಲ, ಇನ್ನೇ ನೋಡ್ತಾ ಇತ್ತು. ತಮಟೆ ಬೇರೆ ಪಕ್ಕನೇ ನಿಲ್ಲಿಸ್ಕೊಂಡಿದ್ರು ನಮ್ಮ ಮನೆಯವರು. ಇನ್ನು ದೇವರೆಲ್ಲ ಬಂತು, ಮೂರು ಮೂರು ಕಳಸ ಹೊರಿಸ್ಕೊಂಡು ಊರೊಳಗಡೆ ಕರ್ಕೊಂಡು ಹೋಗಬೇಕು. ಹಾಗಾಗಿ ಇವಾಗ ಮಕ್ಕಳನ್ನ ಮೂರು ಜನನು ಕಳಸ ಹೊರಿಸ್ಕೊಂಡು ಇಲ್ಲಿ ಕರ್ಕೊಂಡು ಹೋಗ್ತಾ ಇದ್ರು ಊರೊಳಗಡೆಗೆ. ಕೆಲವರು ನಡ್ಕೊಂಡು ಬರ್ತಾರೆ, ಇನ್ನು ಕೆಲವರು ಬೈಕಲ್ಲಿ ಬರ್ತಾರೆ. ನಾವು ಕೂಡ ಬೈಕ್ ತಗೊಬಂದಿದ್ದು. ಇವರೆಲ್ಲ ನಡ್ಕೊಂಡು ದೇವ್ರ ಜೊತೆ ಹೋಗ್ತಾ ಇದ್ರು. ನಾನು ಹೋಗ್ಬೇಕಂತ ಅಂದ್ಕೊಂಡೆ, ನಮ್ಮ ಮನೆಯವರು ಬೇಡ ಬಾ ಪಾಪು ಐತೆ ಅಂದರು. ಇನ್ನು ಊರೊಳಗಡೆಗೆ ಕಳಸ ಹೊರ್ಸ್ಕೊ ಬಂದಿರೋ ಮಕ್ಕಳನ್ನ ಕರ್ಕೊಂಡು ಪ್ರತಿಯೊಂದು ಮನೆ ಹತ್ರಕ್ಕೂ ಕರ್ಕೊಂಡು ಬರ್ತಾರೆ. ಆಮೇಲೆ ಅಲ್ಲಿ ಬಸವೇಶ್ವರ ದೇವಸ್ಥಾನದ ಹತ್ರ ಹೋದ್ಮೇಲೆ ಅಲ್ಲೆಲ್ಲ ಪೂಜೆ ಮುಗಿದ್ಮೇಲೆ ಎಲ್ಲರೂ ತೊಂಬೆಟ್ಟಿನ ಆರತಿ ತಗೊಂಡು ಈ ಕಳಸದ ಮುಂದೆ ಕಳಸದ ಮಕ್ಕಳು, ದೇವ್ರು ಹೊತ್ತಿರೋ ಮಕ್ಕಳು ಹೋಗ್ತಾ ಇರ್ತಾರೆ. ಹಿಂದೆ ಪ್ರತಿಯೊಬ್ಬರು ತೊಂಬೆಟ್ಟಿನ ಆರತಿ ಇಟ್ಕೊಂಡು ಹೋಗಬೇಕು. ಇನ್ನು ಬಿಸಿಲಿತ್ತಲ್ವ ಇವಾಗ ಎಲ್ರಿಗೂ, ಎಲ್ಲರೂ ಮಜ್ಜಿಗೆ ಕೊಡೋರು ಮಜ್ಜಿಗೆ, ಜ್ಯೂಸು ಈ ಥರ ಎಲ್ಲರೂ ಮನೆ ಕೊಡ್ತಾಯಿದ್ರು. ನಾವು ಕೂಡ ಮಜ್ಜಿಗೆನ ತೊಗೊಬಂದು ಮಸಾಲೆ ಮಜ್ಜಿಗೆ ಮಾಡಿಕೊಟ್ವಿ. ಬಿಸಿಲಿತ್ತಲ್ವ ಸಖತ್ತು ಅಂತ. ಅಷ್ಟು ದೊಡ್ಡ ಹಂಡೇಲಿ ಮಾಡಿ ಎಲ್ಲ ಖಾಲಿ ಆಯಿತು, ಎಲ್ಲ ಕುಡಿದ್ರು ಚೆನ್ನಾಗೈತೆ ಅಂತ. ಯಾಕಂದರೆ ಸಖತ್ತು ಬಿಸಿಲಿತ್ತು ಈ ಸಲ. ಜ್ಯೂಸ್ ಯಾರೂ ಕುಡಿತಿರಲಿಲ್ಲ, ಮಜ್ಜಿಗೆ ಈ ಥರ ಹಣ್ಣು, ತುಪ್ಪ, ಕಲ್ಲಂಗಡಿ ಹಣ್ಣು ಪ್ರತಿಯೊಂದು ಕೊಟ್ಟರು. ಬಿಸಿಲಲ್ಲಿ ಒಣಗಿ ಬಿಸಿಲಿಗೆ ಅಲ್ಲೆಲ್ಲೂ ನೀರು ಸಿಗಲ್ಲ ಅಲ್ವಾ ಅಂದ್ಬಿಟ್ಟು ಎಲ್ಲ ಕುಡಿದು ಮುಂದಕ್ಕೆ ದೇವರು ಹೋಗ್ತಾನೇ ಇತ್ತು. ಇನ್ನು ಮತ್ತೆ ದೇವ್ರು ಕರ್ಕೊಂಡು ಎಲ್ಲರೂ ಬಂದರು ನೋಡಿ. ಪೂಜೆ ಎಲ್ಲ ಆಯಿತು ಅಲ್ಲಿ ಬಸವೇಶ್ವರನ ದೇವಸ್ಥಾನದ ಹತ್ರ. ಇನ್ನು ರಾಮ ಮಂದಿರದ ಹತ್ರ ಮತ್ತೆ ಬಂದರು. ಇಲ್ಲೊಂದು ಸಲ ದೇವ್ರನ್ನ ಬರೆಸ್ತಾರೆ ಈ ದೇವ್ರಿಗೆ ದೇವಸ್ಥಾನದ ಮುಂದೆ. ಪ್ರತಿಯೊಬ್ಬರು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ತೊಂಬೆಟ್ಟಿನ ಆರತಿ ಇಟ್ಕೊಂಡು. ನಾನೇನು ಆರತಿ ಇಟ್ಕೊಂಡಿರಲಿಲ್ಲ, ನಮ್ಮ ಅವ್ರಗಿತಿಯವ್ರು ಇಟ್ಕೊಂಡಿದ್ರು. ನಾನು ನನ್ನ ಮಗನ ಇಟ್ಕೊಂಡು ಹೋಗ್ತಾಯಿದ್ದೆ. ಇವ್ರು ಹೇಳ್ತಾಯಿದ್ರು ನಮ್ಮನ್ನು ತೋರಿಸು ವ್ಲಾಗಲ್ಲಿ ಅಂತ. ಹಂಗಾಗಿ ಅವ್ರನ್ನೂ ವೀಡಿಯೋ ಮಾಡಿಕೊಂಡು ಇದು ಮಾಡ್ತಾಯಿದ್ದೆ. ನನ್ನ ಮಗ ನೋಡಿ ಬೆಳಗ್ಗೆಯಿಂದ ಎದ್ದಿರೋನು ಮಲಗೇ ಇಲ್ಲ, ಇಷ್ಟು ಬಿಸಿಲಾದರೂ ಶಾಲು ಹೊತ್ಸಿದ್ರು ಕೂಡ ಶಾಲು ಹೊತ್ತಿಸ್ಕೊಳ್ಳಿಲ್ಲ. ಫೈನಲಿ ಮತ್ತೆ ಎಲ್ಲರೂ ದೇವಸ್ಥಾನ ಹತ್ರ ಬಂದ್ವಿ. 3 ಸಲ ದೇವಸ್ಥಾನನ ಪ್ರದಕ್ಷಿಣೆ ಮಾಡಿ ಕಳಸ ಹೊತ್ತಿರೋ ಮಕ್ಕಳನ್ನ ಮುಂಚೆ ಕಳಸನ ದೇವ್ರದ್ದು ಗರ್ಭಗುಡಿ ಹತ್ರ ಇಡೋಕ್ಕೆ ಬಂದರು. ನೋಡಿ, ಎಲ್ಲರೂ ಬರ್ತಾ ಇದ್ದಾರೆ ಸಾಲಾಗಿ. ಇದು ಹೊಲದಲ್ಲಿರೋದಲ್ವ, ಬಯಲಲ್ಲಿ, ಗದ್ದೆ ಬಯಲಲ್ಲಿ ಸ್ವಲ್ಪ ಜಾಗ ಇಕ್ಕಟ್ಟು, ಮತ್ತು ದೇವಸ್ಥಾನ ಸ್ವಲ್ಪ ಚಿಕ್ಕದು, ದೊಡ್ಡದಾಗಿ ಕಟ್ಟಿಲ್ಲ, ತುಂಬ ಹಳೇ ಕಾಲದ ದೇವಸ್ಥಾನ. ಹಾಗಾಗಿ ಸ್ವಲ್ಪ ಹಿಂಸೆ ಆಗುತ್ತೆ, ತುಂಬ ಲೇಟ್ ಆಗುತ್ತೆ ಪೂಜೆ ಮಾಡೋಕ್ಕೆ. ಈ ಥರ ಜಾಗ ಇಲ್ಲ ಅಲ್ವಾ, ದೇವಸ್ಥಾನ ದೊಡ್ಡದು ಇಲ್ಲ, ಸ್ವಲ್ಪ ಚಿಕ್ಕದು. ಎಲ್ರದ್ದು ಪ್ರತಿಯೊಬ್ಬರದ್ದು ರವ್ಗೆ ದೇವ್ಗೆನ ದೇವ್ರಿಗೆ ಆರತಿ ಮಾಡಿ ಪೂಜೆ ಮಾಡಿಸ್ಕೊಂಡು ಹೋಗೋಕ್ಕೆ ತುಂಬ ಟೈಮ್ ಹಿಡೀತು. ಆದರೂ ಪರವಾಗಿಲ್ಲ ಅಂತ ಪ್ರತಿಯೊಬ್ಬರು ತುಂಬ ಟೈಮ್ ಆದರೂ ಪರವಾಗಿಲ್ಲ ಅಂತ ನೀಟಾಗಿ ಎಲ್ಲರೂ ತಂದಂಥ ಆರತಿನ ದೇವ್ರಿಗೆ ಪೂಜೆ ಮಾಡಿ ಪೂಜೆ ಎಲ್ಲ ಮುಗೀತು. ನೋಡಿ, ಇದೇ ನಮ್ಮ ಗ್ರಾಮ ದೇವತೆ ಅಳೂರು ಮಾರಮ್ಮ. ಇವತ್ತು ನಮ್ಮ ಊರಿನ ಅಮ್ಮ ಅಂತಲೇ ಹೇಳ್ಕೊಬೋದು. ನಮ್ಮನೆಯವರಂತೂ ತುಂಬ ನಂಬಿಕೆ ಇಟ್ಟಿರುವಂಥ ದೇವರು. ಇನ್ನು ಪೂಜೆ ಎಲ್ಲ ಮುಗೀತು. ಅಷ್ಟರಲ್ಲಿ ಊಟ ರೆಡಿಯಾಗಿತ್ತು. ಬೂಂದಿ, ಪಾಯಸ, ಬಾತು, ಗೊಜ್ಜು, ಅನ್ನ, ಸಾಂಬಾರು, ಪಲ್ಯ ಎಲ್ಲ ಮಾಡಿದರು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಮತ್ತೊಂದು ಸಿಗ್ತೀನಿ. ಧನ್ಯವಾದಗಳು.